ಕೇಲಿ ಒಳಗಿದ್ದಾಗ ನಮ್ಮ Terdal Gangadhara Balagangadhara ಸ್ವಾಮಿಗಳು ಬಂದು ನನಗೆ ಆಶೀರ್ವಾದ ಹೋದ್ರಿ. ಅದೇ ರೀತಿ ಶೇಗುಣಸಿ ಅಜ್ಜ ಅವರು ಫೋನ್ ಹಚ್ಚಿದ್ರಿ. ಅವರು ಪಾಪ ನನ್ನ ಫೋನ್ ಬಂದಿತ್ತು, ನನ್ನ ಧರ್ಮ ಪತ್ನಿಯವರು ಮೊಬೈಲ್ ನಂಬರ್ ತೆಗೆದು ಏನು ಮಾಡಿ ಹಚ್ಚಿ ನನ್ನ ಜೊತೆ ಮಾತಾಡಿದ್ರಿ. ಇಲ್ಲ ನೀವು ಎಲ್ಲಿದ್ದೀರಿ ಈಗ? ಹಾಸ್ಪಿಟಲ್ದಾಗ ಅದಿರಿ. ಹೌದ್ರಿ ಅಜ್ಜ ಅವ್ರು ಹಾಸ್ಪಿಟಲ್ದಾಗ ಅದನ್ರಿ, ಈಗ ನನ್ನ ಸ್ಕ್ಯಾನಿಂಗ್ ಕರ್ಕೊಂಡು ಹೊಂಟಾರ. ಇಲ್ಲ ನೀವು ಸ್ಕ್ಯಾನಿಂಗ್ ಹೋಗ್ಬೇಡ್ರಿ, ನಾ ಸ್ವಲ್ಪ ಹಾದ್ಯಾಗ ಅದನ್ನು ಬರ್ತನಂತಂದ್ರಿ. ಆಮೇಲೆ ಬ್ಯಾಡ್ ರಜ ಅವ್ರ, ನೀವಿನ್ನ ಎಲ್ಲಿದ್ದೀರಿ ನನಗೆ ಗೊತ್ತಿಲ್ಲ, ಈಗ ಸ್ಕ್ಯಾನಿಂಗ್ ನನ್ನ ವೀಲ್ ಚೇರ್ ಮ್ಯಾಗ ಕುಣ್ಸ್ಕೊಂಡು ಹೊಂಟಾರಂತ ಹೇಳ್ರಿ. ಬ್ಯಾಡ್ ನೀವು ಒಟ್ಟ ಹೋಗ್ಬೇಡ್ರಿ, ನಾ ಬರ್ತನಂದ್ರಿ. ಅದಕ್ ಮತ್ ನಾ ಅಲ್ಲಿ ಇದ್ದಂತ ಸಿಬ್ಬಂದಿ ಅವ್ರಿಗೆ ವಿನಂತಿ ಮಾಡ್ಕೊಂಡ್ರಿ, ಬ್ಯಾಡ್ರಿ ಅಜ್ಜ ಅವ್ರು ಬರ್ತಾರ, ನನ್ನ ಸ್ಕ್ಯಾನಿಂಗ್ ಮುಂದ್ ಹಾಕ್ರಿ, ಆಮೇಲೆ ಹೋಗೋನು ಖರೆ ಅವ್ರು ಮೊದಲು ದರ್ಶನ ತಗೋ ಸರಿ ಅಂತಂದ್ ಮತ್ ಹೊಳ್ಳಿ ರೂಮ್ದಾಗ ಬಂದ್ ಕೂತೀವ್ರಿ. ಅದಕ್ಕೆ ಒಂದ್ ಹದಿನೈದು ಇಪ್ಪತ್ತು ನಿಮಿಷನಾಗ ಅಜ್ಜ ಅವ್ರು ಬಂದ್ರು. ಅದಕ್ಕೆ ಅವ್ರು ನನ್ನ ಜೊತೆ ಮಾತಾಡಿ ನನಗೊಂದ್ ಮಾತಂದ್ರಿ, ನಾ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡ್ ಬಂದೇನ್ರಿ, ಅದೊಂದ್ ಶಕ್ತಿ ಅದೊಂದ್ ಆಶೀರ್ವಾದ ಮಾಡ್ಬೇಕಂತ ಇವತ್ ನಾ ಬಂದೇನ್ ಅಂದ ಕೂಡ್ಲೆ ನನ್ ತಲ್ಯಾಗ ಬಂತ್ರಿ, ನೀವು ಬಂದಿಲ್ಲ ಪ್ರಭುದೇವ್ರು ಬಂದಾನ ಅಂತ ಹೇಳಿ. ಯಾಕಂದ್ರ ಶೇಗುಣಸಿ ಅಜ್ಜ ಅವ್ರು ಬಂದ ದಿವ್ಸ ಸೋಮವಾರ ಇತ್ರಿ. ಅವ್ರು ಬೆಳಿಗ್ಗೆ ಒಂಬತ್ತರ ಹತ್ತು ಗಂಟೆಗಂದ್ರ ಬಂದಾರ್ರಿ. ಅವ್ರ ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ಆ ಪ್ರಭುದೇವ್ರ ರೂಪ ಒಳಗ ಪ್ರ ಅವ್ರ ರೂಪ ಒಳಗ ಪ್ರಭುದೇವ್ರ ಅವ್ರ ನನ್ನ ಹತ್ತಿ ಕಳ್ಸ್ಯಾನ್ರಿ. ಅದಕ್ಕ ಅವ್ರು ಹೇಳಿದ್ರಿ, ಈ ಆಶೀರ್ವಾದ ನಿಮ್ಗೆ ಇರ್ತೈತಿ, ನೀವು ಕಾರ್ಯಕ್ರಮಕ್ಕೆ ಬಂದೇ ಬರ್ತೀರಿ ಅಂತಂದ್ರು. ಅದ ಪ್ರಭುದೇವ್ರ ಆಶೀರ್ವಾದ ಇವತ್ ನಾ ಕಾರ್ಯಕ್ರಮ ಬಂದೇನ್ರಿ. ಅದಕ್ಕ ನಿಮ್ Terdal ಸಮಸ್ತ ಎಲ್ಲ ನನ್ನ ತಾಯಂದ್ರು, ತಂದೆ, ನನ್ನ ಬಂಧು ಬಳಗ, ನೀವೆಲ್ಲ ನನ್ನ ಸಲುವಾಗಿ ರಗಡಿಲ್ಲೇ ತ್ರಾಸ್ ತಗೊಂಡಿರಿ, ಮರಿಗಿರಿ. ಎಷ್ಟೋ ಮಂದಿ ಪ್ರಭುದೇವ್ರ ದೀಡ್ ನಮಸ್ಕಾರ ಹಾಕ್ಯಾರಿ, ಹೋಗಿ ದೇವ್ರ ಕೇಳಿ ಬಂದಾರ, ಎಷ್ಟೋ ಮಂದಿ ದೇವ್ರ ಬಿಡ್ಕೊಂಡಾರ, ಅವ್ರಿಗೆಲ್ಲಾ ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ. ಅದಕ್ಕ ಆ ಅಲ್ಲಮ ಪ್ರಭುದೇವರ ಆಶೀರ್ವಾದ, ವೇದಿಕೆ ಮೇಲೆ ಕೂತಂತ ಎಲ್ಲಾ ಪರಮ ಪೂಜ್ಯರ ಆಶೀರ್ವಾದ ನಿಮ್ ನಮ್ಮ ಮೇಗಲ್ಲಿ ಇರ್ಲಿ. ಇವತ್ತು ಈ ಕಾರ್ಯಕ್ರಮ ಬಹಳ ತುಂಬಾ ಒಂದು ತಿಂಗಳ ಯಶಸ್ವಿಯಿಂದ ನಡೀತಾ ಇದೆ. ಅದಕ್ಕೆ ಕಾರಣೀಭೂತರಾದ ನಮ್ಮ ಶೇಗುಣಸಿ ಅಜ್ಜ ಅವರು, ಇನ್ನು ನಮ್ಮ ಹಂದಿಗುಂದ ಅಜ್ಜ ಅವರು, ಚಿಮ್ಮಡದವರು ಎಲ್ಲ ಕೂತಂತ ನಾನು ಪರಮ ಪೂಜ್ಯರಿಗೆ ಧನ್ಯವಾದ ಸಲ್ಲಿಸಿ, ಅದೇ ರೀತಿ Terdalದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ಸಾಗಾಕ ಇಲ್ಲಿ ಹಿರಿಯರು, ನಮ್ಮ ಅರ್ಚಕರು, ಪ್ರತಿಯೊಂದು ಇಲ್ಲಿ ಭಕ್ತಾದಿಗಳು, ಕಾರ್ಯಕರ್ತರು ಎಲ್ಲರೂ ಎಲ್ಲ ಒಂದು ಏನ್ ನಾವು ಭೇದ ಭಾವ ಅಂತೀವ್ರಿ, ಜಾತಿ ಮತ ಭೇದ ಅವೆಲ್ಲ ಬಿಟ್ಟ ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಕೂಡಿಸಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿರಿ. ಅದಕ್ಕ ಇದೊಂದು ಇತಿಹಾಸ Terdalದ ನಿರ್ಮಾಣ ಆಗ್ಯದ ಅಂತ ಈ ಸಂದರ್ಭದಾಗ ಹೇಳಿ, ಆ ಅಲ್ಲಮ ಪ್ರಭುದರ ಆಶೀರ್ವಾದ, ಪರಮ ಪೂಜ್ಯರ ಎಲ್ಲರ ಆಶೀರ್ವಾದ ನನ್ನ ಮೇಲೆ ನಿಮ್ಮ ಮೇಲೆ ಇರ್ಲಿ ಅಂತೇಳಿ ಸಂದರ್ಭದಲ್ಲಿ ಶುಭ ಹಾರೈಸಿ, ನನಗ್ ಮಾತಾಡಲು ಅಜ್ಜ ಅವ್ರು ಏನ್ ನನಗೆ ಒಂದು ಅನುಮತಿ ಕೊಟ್ಟಾರ ಅವ್ರಿಗೂ ನಾನು ಧನ್ಯವಾದ ಸಲ್ಲಿಸಿ ನನ್ನ ಮಾತು ಮುಗಿಸ್ಕೊಂಡು ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ಬಹಳ ಹೃದಯ ಸ್ಪರ್ಶಿಯಾಗಿ.